ಹಾಯ್ ಹಲೋ ಎವ್ರಿವನ್, suddi saviruchi ಚಾನಲ್ಗೆ ಸ್ವಾಗತ. ಅನೇಕ ಪಾಶ್ಚಿಮಾತ್ಯ ದೇಶಗಳಲ್ಲಿ ಇದೇ ಭಾನುವಾರದಿಂದ daylight saving time ಶುರುವಾಗುತ್ತದೆ. ಆಗ ಗಡಿಯಾರವನ್ನು ಅವರು 1 ಗಂಟೆ ಮುಂದಕ್ಕೆ ಹೊಂದಿಸುತ್ತಾರೆ. Daylight saving time ಅಂದರೆ ಏನು? ಗಡಿಯಾರವನ್ನು ಮುಂದಕ್ಕೆ ಇಡಲು ಕಾರಣವೇನು? ಇದರಿಂದ ಆಗುವ ಪ್ರಯೋಜನ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜನಜೀವನ ಶುರುವಾಗುವುದೇ ಅಲಾರಾಂ ಬಡಿದುಕೊಳ್ಳುವುದರ ಮೂಲಕ ಅಂದರೆ ತಪ್ಪಾಗಲಾರದು. ನಾವು ಟೈಮ್ ಸರಿಯಾಗಿ ಏಳಬೇಕು, ಆಫೀಸ್, ಸ್ಕೂಲ್, ಕಾಲೇಜ್ ಎಲ್ಲದಕ್ಕೂ ಸರಿಯಾದ ಟೈಮ್ಗೆ ಹೋಗಬೇಕು ಅಂದ್ಕೊಳ್ತಾ ಇರ್ತೇವೆ. ಕೆಲವೊಮ್ಮೆ ಗಡಿಯಾರವನ್ನು 5 ನಿಮಿಷ ಮುಂಚೆ ಇಟ್ಟಿರ್ತೇವೆ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಗಡಿಯಾರವನ್ನು ಈ ಸಮಯದಲ್ಲಿ 1 ಗಂಟೆ ಮುಂಚೆ ಇಡ್ತಾರೆ. ಹೌದು, ಕಾರಣ ಏನು ಅಂತ ನೋಡಿ. ಬೇಸಿಗೆ ಕಾಲ ಸಮೀಪಿಸುತ್ತಿದ್ದಂತೆ ಗಡಿಯಾರವನ್ನು ಮುಂದಕ್ಕೆ ತಿರುಗಿಸಿ ಮತ್ತು ಚಳಿಗಾಲದಲ್ಲಿ ಹಿಂತಿರುಗಿಸುವ ಅಭ್ಯಾಸವಾದ daylight saving ಟೈಮನ್ನು ಅನೇಕ ಪಾಶ್ಚಿಮಾತ್ಯ ದೇಶಗಳಲ್ಲಿ ಆಚರಿಸಲಾಗುತ್ತದೆ. ಈ ದೇಶಗಳು ಹಗಲಿನ ವೇಳೆಯಲ್ಲಿ ಹೊರಗೆ ಕಳೆಯಬಹುದಾದ ಸಮಯವನ್ನು ಹೆಚ್ಚಿಸಲು DSTಯನ್ನು ಆಚರಿಸುತ್ತಿದ್ದಲೇ ಬರುತ್ತದೆ. ಗಡಿಯಾರವನ್ನು ಸರಿಹೊಂದಿಸುವ ತಿಂಗಳುಗಳು ಉತ್ತರ ಮತ್ತು ದಕ್ಷಿಣ ಗೋಳಾರ್ಧಗಳ ನಡುವೆ ಭಿನ್ನವಾಗಿರುತ್ತದೆ. ಹಾಗಾದರೆ ಈ ಅಭ್ಯಾಸದ ಉದ್ದೇಶವೇನು ಮತ್ತು ಅದು ಹೇಗೆ ಪ್ರಾರಂಭವಾಯಿತು? ಲೆಕ್ಕಾಚಾರ ಮಾಡೋಣ. ಹಗಲು ಉಳಿತಾಯ ಸಮಯದ ಪ್ರಸ್ತುತ ವ್ಯವಸ್ಥೆ ಪ್ರಪಂಚದಾದ್ಯಂತ ಅನೇಕ ದೇಶಗಳಲ್ಲಿ ಆಚರಿಸಲ್ಪಡುತ್ತದೆ. ಇವುಗಳಲ್ಲಿ ಯುರೋಪಿನ ಬಹುತೇಕ ಎಲ್ಲ ದೇಶಗಳು, ವಿಶೇಷವಾಗಿ ಉತ್ತರ ಅಮೆರಿಕ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಕೆಲವು ಸೇರಿವೆ. 1 ಶತಕೋಟಿಗೂ ಹೆಚ್ಚು ಜನರು ಈ ಅಭ್ಯಾಸವನ್ನು ಅನುಸರಿಸುತ್ತಿದ್ದರು. ಹಗಲು ಉಳಿತಾಯದ ವಿಷಯದಲ್ಲಿ ದೇಶಗಳು ತಮ್ಮ ವಿವಾದಗಳನ್ನು ಹೊಂದಿವೆ. ಮತ್ತೊಂದೆಡೆ ಭಾರತವು ಹಗಲು ಉಳಿತಾಯ ಸಮಯವನ್ನು ಅನುಸರಿಸುವುದಿಲ್ಲ, ಏಕೆಂದರೆ ಸಮಭಾಜಕದ ಬಳಿ ಇರುವ ದೇಶಗಳು ಋತುಗಳ ನಡುವೆ ಹಗಲಿನ ಗಂಟೆಗಳಲ್ಲಿ ಹೆಚ್ಚಿನ ವ್ಯತ್ಯಾಸಗಳನ್ನು ಅನುಭವಿಸುವುದಿಲ್ಲ. ಅಮೆರಿಕದ ರಾಜಕಾರಣಿ ಮತ್ತು ವಿಜ್ಞಾನಿ ಬೆಂಜಮಿನ್ ಫ್ರಾಂಕ್ಲಿನ್ ಈ ಕಲ್ಪನೆಯನ್ನು ಮೊದಲು ತಂದರು. ಜನರು ಸೂರ್ಯನ ಬೆಳಕನ್ನು ಉತ್ತಮವಾಗಿ ಬಳಸಿಕೊಳ್ಳಬೇಕೆಂಬುದು ಅವರು ಬಯಸಿದ್ದರು. ಗಡಿಯಾರಗಳನ್ನು ಮುಂದಕ್ಕೆ ಹಾಕುವ ಬಗ್ಗೆ ಅವರು ಎಂದಿಗೂ ಪ್ರಸ್ತಾಪಿಸಲಿಲ್ಲ. 1895ರಲ್ಲಿ ನ್ಯೂಜಿಲ್ಯಾಂಡ್ ಕೀಟಶಾಸ್ತ್ರಜ್ಞ ಜಾರ್ಜ್ ವೆರ್ನಾನ್ ಹಡ್ಸನ್ ಸಮಯ ವಲಯಗಳನ್ನು ಬದಲಿಸುವ ಮೂಲಕ ಹಗಲು ಬೆಳಕನ್ನು ಉಳಿಸುವ ಕಲ್ಪನೆಯನ್ನು ಪ್ರಸ್ತಾಪಿಸಿದಾಗ ಎಲ್ಲವನ್ನೂ ಬದಲಾಯಿಸಿದರು. ವರ್ಷದ 5 ತಿಂಗಳುಗಳಿಗೆ 2 ಗಂಟೆಗಳನ್ನು ಹೊಂದಿಸಲು ಅವರು ಪ್ರಸ್ತಾಪಿಸಿದರು. ನಂತರ ವಿಲಿಯಂ ವಿಲೆಟ್ ಎಂಬ ಬ್ರಿಟಿಷ್ ಬಿಲ್ಡರ್ ಬಂದರು. ಅವರ ಕಲ್ಪನೆಯು ನೇರವಾಗಿ ಇದಕ್ಕೆ ಕಾರಣವಾಯಿತು. 1900ರ ದಶಕದ ಆರಂಭದಲ್ಲಿ ವಿಲ್ಲೆಟ್ ಲಂಡನ್ನ ಹೊರಗೆ ತನ್ನ ದೈನಂದಿನ ಉಪಹಾರ ಪೂರ್ವ ಕುದುರೆ ಸವಾರಿಗೆ ಹೋಗುತ್ತಿದ್ದರು. 1905ರಲ್ಲಿ ಅವರು ಸ್ವತಂತ್ರವಾಗಿ ಬೇಸಿಗೆಯಲ್ಲಿ ಗಡಿಯಾರಗಳನ್ನು ಮುಂದಕ್ಕೆ ಹಾಕಲು ಪ್ರಾರಂಭಿಸಿದರು. ಇದು ಜನರ ಪ್ರಕಾಶಮಾನವಾದ ಸುಂದರವಾದ ಬೆಳಗಿನ ಸಮಯವನ್ನು ಮತ್ತು ಸಂಜೆ ಹೆಚ್ಚಿನ ಬೆಳಕನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆಯಾಯಿತು. ರಾಬರ್ಟ್ ಪಿಯರ್ಸ್ ಸಂಸದ ವಿಲೆಟ್ ಅವರ ಕಲ್ಪನೆಯನ್ನು ಕೇಳಿದರು ಮತ್ತು ಅದನ್ನು ಸಂಸತ್ತಿನಲ್ಲಿ 1908ರಲ್ಲಿ ಡೇಲೈಟ್ ಸೇವಿಂಗ್ ಬಿಲ್ ಎಂದು ಪರಿಚಯಿಸಿದರು. 1916ರಲ್ಲಿ ಬ್ರಿಟಿಷ್ ಸರ್ಕಾರವು ಒಂದು ಕಾನೂನನ್ನು ಪರಿಚಯಿಸಿತು. ಅದರ ಅಡಿಯಲ್ಲಿ ಜನರು ಬೇಸಿಗೆ ಮತ್ತು ವಸಂತ ಋತುಗಳಲ್ಲಿ ಗಡಿಯಾರಗಳನ್ನು 1 ಗಂಟೆ ಮುಂದಕ್ಕೆ ಚಲಿಸುವಂತೆ ಕೇಳಲಾಯಿತು. ಯುರೋಪಿನ ಪಾರ್ಲಿಮೆಂಟ್ ಅಂಗೀಕರಿಸಿದ ಕಾಯಿದೆಯ ಪ್ರಕಾರ ದೇಶಗಳು ಪ್ರತಿ ವರ್ಷ ಮಾರ್ಚ್ ಕೊನೆಯ ಭಾನುವಾರದಿಂದ ಅಕ್ಟೋಬರ್ ಕೊನೆಯ ಭಾನುವಾರದವರೆಗೆ ಬೇಸಿಗೆ ಕಾಲವನ್ನು ವೀಕ್ಷಿಸುತ್ತವೆ. Daylight saving time 2025 ಸಮೀಪಿಸುತ್ತಿದ್ದಂತೆ ಹಗಲು ಬೆಳಕನ್ನು ಉತ್ತಮವಾಗಿ ಬಳಸಿಕೊಳ್ಳಲು ಲಕ್ಷಾಂತರ ಜನರು ಮತ್ತೊಮ್ಮೆ ತಮ್ಮ ಗಡಿಯಾರಗಳನ್ನು ಸರಿಹೊಂದಿಸುತ್ತಾರೆ. ಈ ಬಾರಿ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಡಿಎಸ್ಟಿಯು ಭಾನುವಾರ ಮಾರ್ಚ್ 9, 2025ರಂದು ಸ್ಥಳೀಯ ಸಮಯ 2 ಗಂಟೆಗೆ ಪ್ರಾರಂಭವಾಗುತ್ತದೆ. ಆಗ ಗಡಿಯಾರಗಳನ್ನು 1 ಗಂಟೆ ಮುಂದಕ್ಕೆ ಹೊಂದಿಸುತ್ತದೆ. ಈ ಶಿಫ್ಟ್ ಎಂದರೆ ಸಂಜೆ ಹೆಚ್ಚು ಹಗಲು, ಆದರೆ ಆ ರಾತ್ರಿ ಒಂದು ಕಡಿಮೆ ಗಂಟೆ ನಿದ್ರೆಗೆ ಕಾರಣವಾಗುತ್ತದೆ. ಗಡಿಯಾರವನ್ನು ಪ್ರಮಾಣಿತ ಸಮಯಕ್ಕೆ 1 ಗಂಟೆ ಹಿಂದಕ್ಕೆ ಹೊಂದಿಸಿದಾಗ ಯುಎಸ್ನಲ್ಲಿ ನವೆಂಬರ್ 2, 2025ರಂದು ಭಾನುವಾರ ಕೊನೆಗೊಳ್ಳುತ್ತದೆ. ಸ್ಮಾರ್ಟ್ಫೋನ್ಗಳು ಮತ್ತು ಕಂಪ್ಯೂಟರ್ಗಳಂತಹ ಹೆಚ್ಚಿನ ಆಧುನಿಕ ಸಾಧನಗಳು ಸ್ವಯಂಚಾಲಿತವಾಗಿ ಸಮಯವನ್ನು ನವೀಕರಿಸುತ್ತವೆ. ಆದರೆ ಗಡಿಯಾರಗಳು ಮತ್ತು ಉಪಕರಣಗಳಿಗೆ ಹೊಸ ಸಮಯವನ್ನು ನಿಖರವಾಗಿ ಪ್ರತಿಬಿಂಬಿಸುವ ಹೊಂದಾಣಿಕೆಗಳು ಬೇಕಾಗಬಹುದು. ಈ ಮಾಹಿತಿ ಇಷ್ಟ ಆಯ್ತಾ? ಹಾಗಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.